ಕೂತ್ಕೊಳ್ಳಿ, ಸಂತಾಪ ನಡೀತದೆ,
ಒಂದ್ ನಿಮಿಷ ಫ್ಲೋ ಹೋಗ್ತಿದೆ
ಒಂದು ನಿಮಿಷ,
ಚಂದ್ರಪ್ಪ
ಒಂದ್ ನಿಮಿಷ. ಇಲ್ಲ ಇಲ್ಲ ಇಲ್ಲ,
ನೀವು
ಸಂತಾಪ ನಡೀತಾ ಇದೆ.
ಪ್ಲೀಸ್.
ಇಂಡಿಪೆಂಡೆಂಟ್ ಓಟ್ ಹಾಕಿದಂದ್ರಲ್ಲ ದೇವೇಗೌಡರು, ನಮ್ಗೆ 5 ಜನಕ್ಕೆ, ನನಗೂ ರೇವಣ್ಣಗೆ
ಆಯ್ತು
ಅದ್ ಲಾಸ್ಟ್ ಅಲ್ಲಿ ಅದು
ಮಹಾದೇವಪ್ಪಗೆ ವಿಪ್ ಕೊಟ್ಟಿದ್ರು. ನಾವು ಕೂಡ ಜನತಾದಳದಿಂದ ಗೆದ್ದು 6 ಜನ ದೇವೇಗೌಡರು
ಅದು ಲಾಸ್ಟ್ ಅಲ್ಲಿ
ಆಯ್ತು
ಎಸ್.ಎಂ. ಕೃಷ್ಣ ಅವ್ರಿಗೆ ಓಟ್ ಹಾಕಿದ್ವಿ ಅಂತ ಹೇಳಲಿಕ್ಕೆ ಹೋದೆ.
ಲಾಸ್ಟ್. ಹೌದಪ್ಪ, ಹೌದು
ನೀವು
ಚಂದ್ರಪ್ಪ ಅವರೇ,
ಹೌದು
ಇಂಡಿಪೆಂಡೆಂಟ್ ಗೆದ್ದಿದ್ರಿ, ನಾವು 6 ಜನ ಜನತಾದಳದವ್ರು ಗೆದ್ದವರು. ಎಸ್.ಎಂ. ಕೃಷ್ಣ ಸಾಹೇಬ್ರಿಗೆ ಓಟ್ ಹಾಕಿದ್ಮೇಲೆ
ಹೌದು,
ಆಯ್ತು
141 ಆಗಿದ್ದು, ಕಾಂಗ್ರೆಸ್ ಗೆದ್ದಿದ್ದೆ 34 ಅವತ್ತು.
ಚಂದ್ರಪ್ಪ ಅವ್ರೆ, ಆಯ್ತು, ಉತ್ತಮ ಮಾಹಿತಿ ಕೊಟ್ಟು ಧನ್ಯವಾದಗಳು.
I know, I know. ದೇವೇಗೌಡರು ಪ್ರೈಮ್ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಇದ್ರು. ನರಸಿಂಹರಾಯರು ಅವ್ರಿಗೆ ಹೇಳಿದ್ರು ಲಾಸ್ಟ್ ಅಲ್ಲಿ ಟಿಕೆಟ್ ಕೊಟ್ಟಾದ್ಮೇಲೆ ಕೊನೆಗೆ 5 ಜನ ಇನ್ಕ್ಲೂಡಿಂಗ್ ಜಯಪ್ರಕಾಶ್ ಹೆಗಡೆ, ಜಯಪ್ರಕಾಶ್ ಹೆಗಡೆ ಸೇರಿ ನೀವು 5 ಜನ ಇನ್ಕ್ಲೂಡಿಂಗ್ ದೇವೇಗೌಡರು ಓಟು ಬಿತ್ತು. ನನಗೂ ಗೊತ್ತಿದೆ ಅದು, ದೇವೇಗೌಡರು ಓಟೇ ಬಿತ್ತು ನನಗೆ ಹೇಳ್, ನನಗೆ ಗೊತ್ತು.
ಮುಖ್ಯ
I know the accounts. ಎಲ್ಲಿತ್ತು ರೈಸ್ ಸಂಘದವ್ರು ಇತ್ತು, ನೀವು ಹಾಕಿದ್ರಿ, ನಾನು ಇಲ್ಲ ಅಂತ ಹೇಳಲಿಲ್ಲ.
ಈಗ ಉಪಮುಖ್ಯಮಂತ್ರಿ ಅವರೇ, ಈಗ ಈಗ ನಮ್ಮ ಈಗ ಪ್ರತಿಪಕ್ಷದ ನಾಯಕ 2-3 ಪ್ರಶ್ನೆ ನಿಮ್ಮ ಹತ್ರ ಕೇಳಿದ್ದಾರೆ.
ಈಗ ಚರ್ಚೆ ಬೇಡ ವಿಚಾರ
ಈಗ ಇಲ್ಲಿ ಉತ್ತರ ಕೊಡಬೇಡಿ, ಅವ್ರು ಮತ್ತೆ ಚೇಂಬರ್ ಕರೆದು ಉತ್ತರ ಕೊಡಿ. ಈಗ ನಾವು ಮುಂದುವರ್ಸ ಮುಂದೆ ಹೋಗುವ. 2-3 ಪ್ರಶ್ನೆ ಉಪಮುಖ್ಯಮಂತ್ರಿ ಕೇಳಿದ್ದಾರೆ ನಿಮ್ಮ ಹತ್ರ, ಅದಕ್ಕೆ ಇಲ್ಲಿ ಉತ್ತರ ಕೊಡಬೇಡಿ, ನಿಮ್ಮ ಚೇಂಬರ್ ಕರ್ಸಿ ಕೂತ್ಕೊಂಡು ಮತ್ತೆ ಉತ್ತರ ಕೊಟ್ಟರೆ ಸಾಕು ಅವರಿಗೆ.
ನೀವು ಅವ್ರನ್ನ ಹತ್ತಿಕ್ಬಾರ್ದು ಸರ್.
ಈಗ ನಾವು ಮುಂದೆ ಹೋಗ, ಗಾಡಿ ಮುಂದೆ ಹೋಗ್ಲಿ, ಇಲ್ಲೇ ಬಾಕಿ ಆಗಿದೆ.
ಇಲ್ಲ ಅಧ್ಯಕ್ಷ. ಈಗ ಅಧ್ಯಕ್ಷ ಇಲ್ಲ, ಅದಕ್ಕೆ ನಾನೇನು ಉತ್ತರ ಕೊಡ.
ಆಯ್ತು.
ಅಯ್ಯೋ, ನನಗೆ ಅಸ್ಟ್ರಾಲಜರ್ ಹೇಳಿದ್ದು ಆವತ್ತಿನ ಕಾಲ.
ನಿಮ್ಮ ನೇತೃತ್ವದೊಳಗಡೆ ನಮಗೆ ಮೀಸಲಾತಿ ಸಿಗಲಿ, ನಿಮ್ಮ ನೇತೃತ್ವದೊಳಗಡೆ ನಮ್ಗೆ ಮೀಸಲಾತಿ ಸಿಗಲಿ.
ಒಂದ್ ನಿಮಿಷ ಆಯ್ತಪ್ಪ.
ಅದಕ್ಕೆ ನೀವು ಬೇಗನೆ ಆಚೆ ಕಡೆ ಬನ್ನಿ ಸರ್.
ಈಗ ಆವತ್ತು ಅದೇ ಅಸ್ಟ್ರಾಲಜರು ಎಸ್.ಎಂ. ಕೃಷ್ಣರವ್ರನ್ನ ರಾಜ್ಯಸಭೆ ಮಾಡ್ಬೇಕಾದ್ರೆ ಅವ್ರು ಗೈಡ್ ಮಾಡಿದ್ರು, PCC president ಆಗ್ಬೇಕಾದ್ರು ಗೈಡ್ ಮಾಡಿದ್ರು, ಅವರೇ ಮಾಡಿದ್ರು. ಆವತ್ತಿನ ಕಾಲದಲ್ಲಿ ನಾನು ಏನು ಇಲ್ಲದೆ ಹೋದಾಗೆ ನನಗೆ ನಾ ಇನ್ನ ಮಂತ್ರಿನೇ ಇರ್ಲಿಲ್ಲ, MLAನೂ ಇರ್ಲಿಲ್ಲ. ನೀನ್ ಇಷ್ಟು ವರ್ಷ MLA ಆಯ್ತೀಯಾ, ತಿರ್ಗಾ ಮಂತ್ರಿನೂ ಆಯ್ತೀಯಾ, ನೀನ್ ಟಿಕೆಟ್ ಸಿಗಲ್ಲ ಅಂತಾನೂ ಹೇಳಿದ್ರು. ನಾನು ಮಂತ್ರಿ ಆಗಿದ್ದಾಗೆ ನಿಂಗೆ ಟಿಕೆಟ್ ಸಿಗಲ್ಲ ಅಂತ ಕೂಡ ಹೇಳಿದ್ರು. ಹಾಗೂ ಹೇಳಿದ್ದಾರೆ, ಈ ರಾಜ್ಯದಲ್ಲಿ ನನ್ಗೆ ಯಾವ್ದು ಏನೇನ್ ಸ್ಥಾನ ಸಿಕ್ಕಿದೆ ಅಂತಾನೂ ಹೇಳಿದ್ದಾರೆ. ನಾನು ಈಗ ಅದನ್ನ ಚರ್ಚೆ ಮಾಡೋಕ್ ನಾನು ಹೋಗುದಿಲ್ಲ, ಅವಶ್ಯಕತೆ ಇಲ್ಲ. ಪರ್ಸನಲ್ ಆಗಿ ಮಾತಾಡೋಣ, ಅದನ್ನ ಆಮೇಲೆ ರೂಮಲ್ಲಿ ಮಾತಾಡೋಣ. ಬಟ್
ನೀವು ದಯವಿಟ್ಟು ಪರ್ಸನಲ್ ಆಗಿ ಒಂದು ಮಾತಾಡಬೇಡಿ ಸರ್ ಅವ್ರ ಜೊತೆಗೆ.
ಅಲ್ಲ, ಕೆಲವೆಲ್ಲ ಏನೇನೋ ನಿಮ್ ವಿಚಾರ ಹೇಳಿರ್ತಾರೆ, ನಿಮ್ ಪಾರ್ಟಿ ವಿಚಾರದೆಲ್ಲ ಹೇಳಕ್ಕಾಗ್ತದೆ.
ಅಲ್ಲ, ಈಗ ಅದು ಪರ್ಸನಲ್ ಆಗಿ ಮಾತಾಡ್ಬೇಕು, ನಾನು ಅಲ್ಲಿ ರೂಲಿಂಗ್ ಕೊಡ್ತಾ ಇದ್ದೇನೆ.
ಅಧ್ಯಕ್ಷೆ,
ಇದು ಭಯ ಇದೆ ನಿಮ್ಗೆ.
ಈಗ ಈಗ ಅಲ್ಲ, ಈಗ ನನ್ಗೆ ಹೌದು,
ಸೀಟ್ ಮೇಲೆ ಹೊಸ ಸೀಟ್ ಮಾಡಿಸಿದ್ದೀರಲ್ಲ, ಇನ್ನೊಂದ್ ಸ್ವಲ್ಪ ದಿನ ಕೂತ್ಕೊಬೇಕು ಅಂತ ಆಸೆನಾ, ಇಲ್ಲ ಬೇಗ
ಏ
ಇಲ್ಲ.
ಹೋಗ್ಬೇಕು ಅಂತ ಆಸೆನಾ?
ಅಶೋಕ್, ನಾನು ಅವ್ರು ನನ್ಗೆ ಹೇಳಿದ್ರೆ ನಿಮ್ಮಲ್ಲಿರೋ ಒಂದು 25-30 ಜನ ಶಿಫ್ಟ್ ಆಗ್ಬಿಡ್ತಾರೆ. ಅಸ್ಟ್ರಾಲಜರ್ ನನಗೇನ್ ಹೇಳಿದ್ದಾರೆ ನನ್ನ ಭವಿಷ್ಯ ಅಂತ ನಾನು ಹೇಳಿದ್ರೆ ಅಲ್ಲಿರೋರು ಒಂದು 25-30 ಜನ ಮತ್ತು ಕೆಲವು ದಳದವರೆಲ್ಲ ಈ ಕಡೆ ಶಿಫ್ಟ್ ಆಗ್ಬೇಕು. I don't want to disclose. ಏನಪ್ಪಾ?
ನಮ್ ದಳದವ್ರು ಯಾರು ಬರಲ್ಲ ಗುರುವೇ.
ಕರೆಕ್ಟ್ ಆಗಿ ಹೇಳಿದ್ದಾರೆ. ನಾನು ಇಲ್ಲ ಇಲ್ಲ, ಕರೆಕ್ಟ್ ಹೇಳಿದ್ದಾರೆ ಅವ್ರು, ಕರೆಕ್ಟಾಗಿ ಹೇಳಿದ್ದಾರೆ. ನನ್ನ ಸಹಮತಿ ಇದೆ. ಅವ್ರು ಯಾವ ಮಾತು ಅವಾಗ ಹೇಳಿದ್ರು, ನೀವು BJP ಅವ್ರು ನನ್ ಕರೆದ್ರ ಅಂತ. ಜ್ಞಾನೇಂದ್ರ ಹೇಳಿಲ್ವಾ ನಿಮ್ಗೆ? ಮೋಸ್ಟ್ಲಿ ಅವ್ರು ನಮ್ ಕಡೆನೇ ಬರಂಗವ್ರೆ, ಅವಾಗ ನಾವು ಅವ್ರ ಜೊತೆ ಹೋಗ್ತೀರಲ್ಲ.
ಈಗ ಮುಂದಕ್ಕೆ ಹೋಗುವ.
ಏ ಸುನೀಲ್, ಹೇಳ ನೀನು, ನಾನು ಅಲ್ಲಿ ಬರ್ತೀನೇನೆಯ?
ನೀವಿಬ್ರು ಪರ್ಸನಲ್ ಆಗಿ ಮಾತಾಡೋರು, ನಾನ್ ಯಾಕೆ ನೀವು ಪರ್ಸನಲ್ ಆಗಿ ಮಾತಾಡ್ಕೊಳ್ಳೋರು, ನಾವ್ ಯಾಕದ ಗಡ್ಡಿ ಬರೋದು?
ಯೋಗೇಶ್ವರ್ ಅವರೇ ಸಂಧಾನ ಮಾಡ್ತಾರೆ. ಯೋಗೇಶ್ವರೇ ಸಂಧಾನ.
ಯೋಗೇಶ್ ನಮ್ ಸಿದ್ದರಾಮಯ್ಯನ ಕರೆಕ್ ಹೋಗಿದ್ದಂತೆ, ನಮ್ಮ ಇನ್ನೊಬ್ಬನ ಯಾರು ಕರೆಕ್ ಹೋಗಿದ್ದ, ಬಂದ್ಬಿಡಿ ಅಂತ ಯಾರು ನಿನ್ನೆ ಹೇಳ್ತೀರಿ MLA ಅಂತ. ಇರ್ಲಿ, ಓಕೆ ಅಧ್ಯಕ್ಷರೇ.